ಚಿತ್ರದುರ್ಗದ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಮಳೆ ನೀರು ನಿಂತು ಜೀವಕ್ಕಿಲ್ಲ ಗ್ಯಾರಂಟಿ ಎನ್ನುವಂತಾಗಿದೆ. ಇನ್ನು ಮಂಗಳವಾರ ಬೆಳಗ್ಗೆ 8 ಗಂಟೆಗೆ ದೃಶ್ಯ ಕಂಡುಬಂದಿದೆ. ಮುರುಘಾಮಠದ ಸಮೀಪದ ಹಳೆ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ರಾತ್ರಿ ಸುರಿದ ಮಳೆಯ ನೀರು ಶೇಖರಣೆಯಾಗಿದ್ದು, ವಾಹನ ಸವಾರರು ಈ ರಸ್ತೆಯಲ್ಲಿ ಸಂಚರಿಸುವಾಗ ಜೀವವನ್ನು ಬಿಗಿ ಹಿಡಿದುಕೊಂಡು ಸಂಚರಿಸುವಂತಹ ಪರಿಸ್ಥಿತಿ ನಿರ್ಮಾಣಗೊಂಡಿದೆ. ಇನ್ನು ಹಳೆಯ ರಾಷ್ಟ್ರೀಯ ಹೆದ್ದಾರಿಯ ರಸ್ತೆಯು ಸಂಪೂರ್ಣ ಕೆರೆಯಂತಾಗಿದ್ದು, ರಸ್ತೆಯೇ ಕಾಣದಂತಾಗಿದೆ. ಇನ್ನು ನೀರು ನಿಂತ ರಸ್ತೆಯಲ್ಲಿ ವಾಹನ ಸವಾರರು ತಮ್ಮ ವಾಹನಗಳನ್ನು ಚಲಾಯಿಸಿಕೊಂಡು ಬರುತ್ತಿದ್ದು, ಜೀವ ಬಿಗಿ ಹಿಡಿದುಕೊಂಡು ನೀರು ತುಂಬಿದ ರಸ್ತೆಯಲ್ಲಿ ಸಂಚರಿಸುತ್ತಿದ್ದಾರೆ. ಇನ್ನು ರಾತ್ರಿ ಸುರಿದ ಮಳೆಯಿಂದಾಗಿ ಹಳೆ ರಾಷ್ಟ್ರೀಯ ಹೆದ್ದಾರಿ ಸಂಪೂರ್ಣವಾಗಿ ಮಳೆ ನೀರಿನಿಂದ ಆವೃತಗೊಂಡಿದೆ. ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಮೊಣಕಾಲು ಉದ್ದದಷ್ಟು ನೀರು ನಿಂತಿದ್ದು, ವಾಹನಗಳು ಅದರಲ್ಲೇ ಸಂಚರಿಸಬೇಕು. ಇದ್ದಕ್ಕಿದ್ದಂತೆ ವಾಹನಗಳು ನಿಯಂತ್ರಣ ಕಳೆದುಕೊಂಡು ವಾಹನಗಳು ಆಫ್ ಆಗುತ್ತಿವೆ. ಅಷ್ಟೇ ಅಲ್ಲದೆ ಈ ರಸ್ತೆಯಲ್ಲಿ ಸಂಚರಿಸುವ ಹೊಸ ಚಾಲಕರಿಗೆ ಸಾಕಷ್ಟು ತೊಂದರೆ ಉಂಟಾಗುತ್ತಿದ್ದು, ಅಪಘಾತ ನಡೆದರೆ ಜೀವಕ್ಕೆ ಯಾವುದೇ ರೀತಿಯ ಗ್ಯಾರಂಟಿ ಇಲ್ಲ ಎನ್ನುವಂತಾಗಿದೆ. ಇನ್ನು ಶೀಘ್ರವೇ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ಎಚ್ಚೆತ್ತುಕೊಂಡು ರಾಷ್ಟ್ರೀಯ ಹೆದ್ದಾರಿ ರಸ್ತೆಯಲ್ಲಿ ನೀರು ನಿಲ್ಲದಂತೆ ದುರಸ್ತಿ ಮಾಡಿ ಸುಗಮ ಸಂಚಾರಕ್ಕೆ ಅನುವು ಮಾಡಿಕೊಡುವಂತೆ ವಾಹನ ಸವಾರರು ಆಗ್ರಹ ಮಾಡಿದ್ದಾರೆ.
ಅನಾಹುತದಿಂದ ಏನೇನು ತೊಂದರೆ ಆಗಿದೆ ಇಲ್ಲಿ?
ಸರ್, ರಾತ್ರಿ ಮಳೆ 11 ಗಂಟೆ ಮೇಲ್ಪಟ್ಟು ಇಲ್ಲಿ ಸ್ಟಾರ್ಟ್ ಆಯಿತು. ಈ ಮುರುಘಾ ಮಠದ್ದು ಸರ್ಕಲಿಂದ ಹಿಡಿದು JMT circle ತನಕ ಇದೇನು ನ್ಯಾಷನಲ್ ಹೈವೇ 4 ಇದೆಯೋ, ಇಲ್ಲಿ ಯಾರಾದರೂ ಈಗ ಹೊಸಬ್ರು ಅನ್ನೋದಕ್ಕೆ ಈಗ ನಾವೇ ಇಲ್ಲಿ ಸ್ಥಳೀಯರಾಗಿ ನಾವೇನೇ ಬಂದ್ವಿ.
ಹಾಂ ಸರ್.
ಮೊಣಕಾಲುದ್ದ ನೀರಿದೆ, ಗೊತ್ತಾಗ್ತಾ ಇಲ್ಲ.
ಹಾಂ ಸರ್.
ಒಂದು 20 ಅಡಿ ದೂರ ಬಂದಮೇಲೆ ಗಾಡಿ ಫುಲ್ ಸ್ಲೋ ಆಗ್ಬಿಡ್ತು ನೀರಿಗೆ.
ಹಾಂ ಸರ್.
ಗಾಡಿನೇನು ಆಫ್ ಆಗುತ್ತೆ ಅಂದ್ಕೊಂಡ್ವಿ. ಆ ಇದರಲ್ಲೇ ಮತ್ತೆ ಸೈಡಿಗೆ ಮುಂದೆ ಬಂದ್ವಿ. ಇಲ್ಲಿ ಸ್ಥಳೀಯ ಮಠದಟ್ಟಿ ಮೆಂಬರಿಂದ ಹಿಡಿದು ಸಂಸದರು ಕಾರಜೋಳ ಅವರ ತನಕ ನಾನು ಹೇಳೋದೇನು ಅಂದರೆ, ಇಂಥವನ್ನೆಲ್ಲ ಗಮನಿಸ್ಬೇಕು. ಈಗ ಯಾರು ಮಿಸ್ ಆಗಿ ಜೋರಾಗಿ ಬಂದು ಬಿದ್ದರೆ ನಿಜವಾಗ್ಲೂ ಸ್ಪಾಟ್ ಡೆತ್ ಆಗೋಗ್ಬಿಡ್ತಾರೆ. ಜೊತೆಗೆ ಇನ್ನು ಏನಾಗುತ್ತೆ ಅಂದರೆ, ಇಲ್ಲಿ ನ್ಯಾಷನಲ್ ಹೈವೇ ಏನಿದೆಯೋ ಈ ಬ್ರಿಡ್ಜ್ ಆಗಿರ್ತವೆ.
ಹೌದೌದು ಸರ್.
ಬ್ರಿಡ್ಜಲ್ಲಿ ನೀರು ನಿಂತಿರೋದು ಯಾರಿಗೂ ಗೊತ್ತಾಗಲ್ಲ.
ಹೌದು.
ನೀರಿಲ್ಲ ಅಂತ ತಿಳ್ಕೊಂಡೆ ಸ್ಪೀಡ್ ಬರ್ತಾರೆ. ಏನಾರ ಅನಾಹುತ ಆದರೆ ಇದಕ್ಕೆ ಯಾರೂ ಜವಾಬ್ದಾರಿ ಇಲ್ಲ. ಜೊತೆಗೆ ಈ ಬ್ರಿಡ್ಜ್ ಪಕ್ಕದಲ್ಲಿ ಏನು ಹೈಟ್ ಇದೆಯೋ ಒಂದು 30 ಅಡಿ ಆಲದ ಮರಗಳು ಬೆಳೆದಿರುತ್ತೆ.
ಹಾಂ ಸರ್.
ಇಲ್ಲಿವರೆಗೂ ಆಲದ ಮರ ಯಾರು ಕ್ಲೀನ್ ಮಾಡಿಲ್ಲ, ಆಲದ ಮರ, ಅರಳಿ ಮರ. ಯಾಕಂದ್ರೆ ಈ ಬ್ರಿಡ್ಜ್ ಕಟ್ಟಿರೋದೇ ಈಗ ನೂರಾರು ವರ್ಷ ಇರುತ್ತೆ ಅಂತ. ಈ ಆಲದ ಮರ, ಅರಳಿ ಮರ ಬೆಳೆದೇನಾಗುತ್ತೆ ಅಂದರೆ ಬ್ರಿಡ್ಜ್ ಬೇಗ ಹಾಳಾಗ್ಬಿಡುತ್ತೆ.
ಹೌದೌದು ಸರ್.
ಇದನ್ನ ಸ್ಥಳೀಯ ಗ್ರಾಮ ಪಂಚಾಯತಿ ಮೆಂಬರಿಂದ ಹಿಡಿದು MLA ಇಂದ ಹಿಡಿದು ಸಂಸದರು ತನಕನೂ ಇವರು ಗಮನ ಹರಿಸಿ ಆ ಆಲದ ಮರ, ಅರಳಿ ಮರ ತೆಗ್ದಾಕ್ಬೇಕು.
ಹ್ಞೂ.
ಜೊತೆಗೆ ಇಲ್ಲಿ ನೀರು ನಿಂತಿದೆಯೋ ಈ ನೀರನ್ನ ನಿಲ್ದೇ ಇರೋ ಥರ ಏನಾದ್ರು ಒಂದು ವ್ಯವಸ್ಥೆ ಮಾಡಬೇಕು.
ಹ್ಞೂ. ಹೌದು.
ಮೊಣಕಾಲು ಮಟ್ಟ ನೀರಿದೆ. ಬೇಕಾದ್ರೆ ಈ ದಿನ ಈ ಕ್ಷಣನೇ ಯಾರಾದರೂ ಬಂದು ಇದನ್ನ ಅಬ್ಸರ್ವ್ ಮಾಡಿ ನೋಡಿದ್ರೆ ಗೊತ್ತಾಗುತ್ತೆ. ಆಮೇಲೆ ಇದು ರೋಡು ಯಾರಿಗೆ ಸಂಬಂಧಪಟ್ಟಿರುತ್ತೋ, ರೋಡ್ ಡೆವಲಪ್ಮೆಂಟ್ ಯಾರು ತಗೊಂಡಿರ್ತಾರೋ ಅವ್ರು ಇದ್ರ ಬಗ್ಗೆ ಭಾಳ ಗಮನ ಹರಿಸ್ಬೇಕು ಸರ್.
ಹ್ಞೂ.
ಲಿಂಗರಾಜು ಕವಡಿಗರಟ್ಟಿ.
Okay sir.